Ram ಅವರೇ, ಮೊಟ್ಟ ಮೊದಲನೇದಾಗಿ ದಿಲ್ ಮಾರ್, ಹೃದಯಕ್ಕೆ ಒಂದು ಹಂಗೆ ಒಂದು ಏನು ಹೇಳೋದು, ಬಾಣ ಬಿಟ್ಬಿಟ್ಟಿದ್ದೀರಾ. ಈಗ ರೂಬಿ ಅಂತ ಕಾಣಿಸ್ಕೊತಾ ಇದ್ದೀರಾ. ಹೇಗಿದೆ ಈ ಚಿತ್ರದ ಒಂದು ಜರ್ನಿ, ತಯಾರಿ ಎಲ್ಲದು?
ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತೀನಿ. ಲಾಸ್ಟ್ ನನ್ನ ಸಿನಿಮಾ ದಿಲ್ಮಾರ್ಗೆ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ರು. ನಾನು ಎಕ್ಸ್ಪೆಕ್ಟು ಮಾಡಿಲ್ಲ ಅಷ್ಟು ಸಪೋರ್ಟ್ ಮಾಡಿದ್ರ ಪ್ರತಿಯೊಬ್ಬರು. ಇವತ್ತು ಈ ಸಿನಿಮಾ ರೂಬಿ ಬಗ್ಗೆ ಮಾತಾಡಬೇಕು ಅಂತಾರೆ, ರಘುವ್ರು ಬಂದು ಕತೆ ಹೇಳಿದಾಗ ನಂಗೆ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿದೆ ಕ್ಯಾರೆಕ್ಟ್ರು, ಒಂದು ಟೀಮ್ ತುಂಬ ಚೆನ್ನಾಗಿದೆ. ಇಂಥ ದೊಡ್ಡವ್ರ ಮಧ್ಯದಲ್ಲಿ ಇಷ್ಟು ದೊಡ್ಡ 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 ಟೆಕ್ನಿಷಿಯನ್ಗಳ ಜೊತೆಯಲ್ಲಿ ನಾನು ಮಾಡ್ತಿರೋದು ನನ್ನ ಒಂದು ಭಾಗ್ಯ. RP sir music ಮಾಡ್ತಿದ್ದಾರೆ ಅಂತಂದಾಗ ನಂಗೆ ತುಂಬ ಖುಷಿ ಆಯಿತು. ಯಾಕಂದರೆ ನಾನು ಅವ್ರ ಮ್ಯೂಸಿಕ್ಗೆ ತುಂಬ ದೊಡ್ಡ ಅಭಿಮಾನಿ. ಅವ್ರದ್ದು ಎಷ್ಟೋ ವರ್ಷ ಆಗಿತ್ತು ಅವ್ರು ಮತ್ತೆ ಮ್ಯೂಸಿಕ್ ಮಾಡಿ. ಈ ಸಿನಿಮಾಗೆ ತುಂಬ ಚೆನ್ನಾಗಿ ಅದ್ಭುತವಾದ ಹಾಡುಗಳನ್ನ ಕೊಟ್ಟಿದ್ದಾರೆ. ಮಾಸ್ತಿ ಸರ್ ಒಳ್ಳೊಳ್ಳೆ ಡೈಲಾಗ್ ಬರೆದಿದ್ದಾರೆ. ವಿಕ್ರಮ್ ಸರು ಫೈಟ್ ಕಂಪೋಸ್ ಮಾಡ್ತಿದ್ದಾರೆ. ವೆಂಕಟ್ ಸರು DOP ಆಗಿ ನಾನು ಅವ್ರ ಜೊತೆ ಕೆಲಸ ಮಾಡ್ತಿದ್ದೀನಿ ಅಂದರೆ ನಂಗೆ ತುಂಬ ಖುಷಿ ಇದೆ. ಸುರೇಶ್ ಅರಸು ಸರ್ ಕೇಳಿದ್ವಿ, ಬಟ್ ನಾನು ಈಗ ಅವ್ರ ಜೊತೆಗೆ ವರ್ಕ್ ಮಾಡ್ತಿದ್ದೀನಿ ಅನ್ನೋದೇ ನನ್ನೊಂದು ದೊಡ್ಡ ಭಾಗ್ಯ. ಎಲ್ಲ ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್ ಜೊತೆನೂ ವರ್ಕ್ ಮಾಡ್ತಿದ್ದೀನಿ, ನನ್ಗೆ ತುಂಬ ಖುಷಿ ಇದೆ. ಮತ್ತು ವೈಭವಿ ಅವರು ಹೀರೋಯಿನ್ ಆಗಿ ಮಾಡ್ತಾ ಇದ್ದಾರೆ ಇದರಲ್ಲಿ. ರಘು ಅವರು ತುಂಬ ಚೆನ್ನಾಗಿ ಕತೆ ಮಾಡ್ಕೊಂಡಿದ್ದಾರೆ. ನಂಗೆ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ನನಗೆ ಈ ಥರ ಒಂದು ಕತೆ ನಾನು ತುಂಬ ದಿನದಿಂದ ಹುಡುಕ್ತಿದ್ದೆ. ಅವ್ರು ಬಂದು ಹೇಳಿದಾಗ ನನಗೆ ನಾನು ಆ್ಯಕ್ಟ್ ಮಾಡೋದಕ್ಕೆ ತುಂಬ ಸ್ಪೇಸ್ ಇತ್ತು, ಮತ್ತು ಕತೆನೂ ನೈಜವಾಗಿತ್ತು, ಪ್ರತಿಯೊಬ್ಬರಿಗೂ ರೀಚ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇತ್ತು. ಮತ್ತು ಪ್ರೊಡ್ಯೂಸರ್ಸು ತುಂಬಾ ಫ್ಯಾಷನ್ ಆಗಿದ್ರು ಇಬ್ರು. ಇಬ್ಬರು ಫ್ರೆಂಡ್ಸ್ ಸೇರಿ ಮಾಡ್ತಾ ಇರೋದು ಇದು. ಶಿವು ಮತ್ತು ನಿಖುಲ್ ದೇಸಾಯಿ ಅಂತ ಅಂದ್ಬಿಟ್ಟು ಅವರು ತುಂಬ ಬಾಲಿವುಡಲ್ಲೆಲ್ಲ ಓ ಮೈ ಗಾಡ್ ಅಂತ ಒಂದು ಸಿನಿಮಾ ಎಲ್ಲ ಮಾಡಿದ್ದಾರೆ ಅವರು. ಅಕ್ಷಯ್ ಕುಮಾರ್ ಅವ್ರದ್ದು ಸಿನಿಮಾಗೆ ಏನು ಬೇಕು ಅದೆಲ್ಲ ಕೊಟ್ಟಿದ್ದಾರೆ, ಯಾವುದ್ರಲ್ಲೂ ಏನೂ ಕಮ್ಮಿ ಮಾಡಿಲ್ಲ. ಚೆನ್ನಾಗಿ ಮಾಡೋಣ ಅನ್ನೋ ಒಂದು ಫ್ಯಾಷನಲ್ಲಿ ಬಂದಿದ್ದಾರೆ. ಇವಾನ್ ಫಿಲಿಮ್ಸ್ ಮತ್ತು ನವಿಶಾ ಫಿಲಿಮ್ಸ್ ಒಟ್ಟಿಗೆ ಜೊತೆ ಸೇರಿ ಕನ್ನಡದಲ್ಲಿ ಫಸ್ಟ್ ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಈ ಅವಕಾಶ ಕೊಟ್ಟಂಥ ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
Thank you Ram ಅವರೇ.
First of all, thank you to all the media people for coming. And I would like to thank the director, producers, actor, Ram sir, for making me a part of this project. 3 weeks ago, when I came to Bangalore and Raghu sir was narrating me the story, in first 5 minutes, I knew that this is what I want to do and I am Ruby. That's it. So thank you, sir, for trusting this project onto me. And thank you to everyone having all the top technicians in the industry, lyricists, singers, music composer. It's yet another a blessing I would take as in my career that I get to work with such phenomenal people from the industry. Thank you.
She is Ruby ಅಷ್ಟೇ. ಅದು ಆ ತೂಕ ಅಲ್ಲಿದೆ, ಅದರ ವರ್ಚಸ್ ಅಲ್ಲಿದೆ. ಸೊ ರೂಬಿ ಇಲ್ಲಿದ್ಮೇಲೆ ಅವ್ರು ರಾಮ್ ಪಕ್ಕದಲ್ಲಿ ಇರ್ಬೇಕಲ್ವಾ? ದಯವಿಟ್ಟು ಹೀರೋ ಹೀರೋಯಿನ್ ಜೊತೆಯಾಗಿ ವೇದಿಕೆ ಮೇಲೆ ನಿಲ್ಬೇಕು. ಅವ್ರು ರಿಯಲ್ ಲೈಫ್ ಇನ್ ರೂಬಿ ಜೊತೆ ಮಾತಾಡ್ತಾ ಇದ್ದಾರೆ, ಏನ್ ಕತೆ? ಓಕೆ, ದಯವಿಟ್ಟು ನಮ್ಮ ಟೆಕ್ನಿಕಲ್ ಟೀಮ್, ನಮ್ಮ ರಘು ಕೋವಿ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಹಾ,
ಇನ್ನೂ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಕೊಡ್ಬೇಕು. ಯಾಕಂದ್ರೆ ನಾನು ರಘು ತರ ತುಂಬಾ ಜನ ಹುಡುಗರನ್ನ ನಮ್ಮ ಸರ್ಕಲಲ್ಲೇ ನೋಡಿದೀನಿ, ತುಂಬಾ ಜನ ಸ್ನೇಹಿತರು ನೋಡಿದೀನಿ. ಯಾಕಂದ್ರೆ ಅವನು ಎಷ್ಟು ವರ್ಷದಿಂದ ಈ ಕನಸು ಕಟ್ಟಿದಾನೆ, ಇದಕ್ಕೆ ಹುಡುಕಾಟ ಮಾಡಿದಾನೆ, ಎಷ್ಟು ಕಷ್ಟಪಟ್ಟಿದ್ದಾನೆ, ಹೀರೋ ಜೊತೆ ಸೇರ್ಕೊಂಡು ಏನೇನೆಲ್ಲ ಮಾಡಿದಾನೆ. ಈ ಸಿನಿಮಾನೇ ಫಸ್ಟ್ ನಾನು ಮಾಡ್ಬೇಕು, ನಾನು ಡೈರೆಕ್ಟರ್. ಅವನು ಒಂದು ಸಿನಿಮಾ ಯಾಕೆ ಬಿಟ್ಟು ಬಂದ, ಅದೆಲ್ಲವೂ ನನಗೆ ಗೊತ್ತಿರೋದ್ರಿಂದ ಆ ಕನಸು ಇದೆಯಲ್ಲ, ಈ ಕಥೆಗಾರರೆಲ್ಲ ನಾವ್ ಹೆಂಗಾಗ್ಬಿಟ್ಟಿರ್ತೀವಿ ಅಂದ್ರೆ, ಒಂದು ಮಗುನ ಗರ್ಭಿಣಿ ತಾಯಂದಿರ್ತಾರ, ಒಂದು ಕಥೆ ಒಳಗಡೆ ಇರುವಾಗ ಅದು ಡೆಲಿವರಿ ಆಗೋ ತನಕ, ಅದು ಹೆರಿಗೆ ಆಗೋ ತನಕ ಇನ್ನೊಂದು ಕತೆ ಆಗಲ್ಲ, ಹೊರಗಡೆ ಬರಕ್ ಆಗಲ್ಲ, ಅದು ಕಷ್ಟ ಆಗುತ್ತೆ ನಮಗೆ. ಅಂಥದ್ರಲ್ಲಿ ಹೊಸ ನಿರ್ಮಾಪಕರನ್ನ ತಗೊಂಡ್ ಬಂದು ಆ ನಿರ್ಮಾಪಕರಿಗೆ ಒಳ್ಳೇದಾಗ್ಲಿ. ತುಂಬಾ ಒಳ್ಳೆ ಕತೆ. ಚಿತ್ರರಂಗನ ಬೇರೆ ತರ ನೋಡುವಂತ ಪರಿಸ್ಥಿತಿ ನಮ್ದು ಕನ್ನಡ ಚಿತ್ರರಂಗ ಇವತ್ತು ಬೆಳೆದ್ ನಿಂತಿದೆ. ಅಂಥದ್ರಲ್ಲಿ ಇದು ಒಂದು ಕೂಡ ಆಡ್ ಆನ್ ಆಗುತ್ತೆ ಅನ್ನೋದೊಂದು ನಂದೊಂದು ನಂಬಿಕೆ. ಒಂದು ಬೇರೆ ತರದ ಟೈಟ್ಲು, ಬೇರೆ ತರದ ಟೀಮು. ಹೀರೋ ಬಗ್ಗೆ ಕೇಳಿದೆ, ಈ ಹೀರೋಯಿನ್ ಇವರು ಅಂತ ನನಗೆ ಈಗ ಗೊತ್ತಾಯ್ತು. ಅವ್ರಿಗೂ ಕೆಂಪು ಕಲರ್ ಬಟ್ಟೆ ಹಾಕ್ಸಿ ಕರ್ಕೊಂಡ್ ಬಂದಿದ್ಯಾ ರೂಬಿ ಅಂದ ತಕ್ಷಣ. ಚೆನ್ನಾಗಿದೆ ತಂಡ, ನೋಡಿದ್ರೆ ಒಂದು ಖುಷಿ ಆಗ್ತಾ ಇದೆ. ಎಲ್ಲವೂ ಒಳ್ಳೇದಾಗ್ಬೇಕು. ಈ ಶಾಪ ವಿಮೋಚನೆಗಳು ಇಲ್ಲಿರುವ ಈ ಬರವಣಿಗೆ ಮಾಡುವಂತಹ ಕನಸುಗಾರ ಕ್ರಿಯೇಟರ್ಸ್ಗಳಿಗೆ ಇನ್ನು ಮುಂದಾದ್ರೂ ಈ ಶಾಪಗಳು ವಿಮೋಚನೆ ಆಗ್ಬೇಕು, ಒಳ್ಳೊಳ್ಳೆ ಸಿನಿಮಾಗಳು ಬರಬೇಕು. ಈ ಟೈಟ್ಲ್ನ ಅರ್ಥ ಏನಿದೆ, ಈ ಕಥೆಯ ಅರ್ಥ ಏನಿದೆ, ಅದು ಚೆನ್ನಾಗಿ ಜನರನ್ನ ತಲುಪಲಿ, ಎಲ್ಲ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಎಗೈನ್ ಮತ್ತೆ ನಾನು ಹಾಡು ಕೇಳಿದೆ, ಅದೊಂದು ಮಾತು ಹೇಳ್ಬೇಕು. ಸ್ವಲ್ಪ ದಿನಗಳ ಹಿಂದೆ ಬಂದು ಹಾಡು ಕೇಳಿಸ್ತಾ, ತುಂಬಾ ಅದ್ಭುತವಾಗಿದೆ ಲಿರಿಕ್ಸು ಮತ್ತೆ ಹಾಡು ಎಲ್ಲ. ಒಂದು ಬೇರೆ ತರದ್ದು ಒಂದು ಸೌಂಡ್ ಆಗುವಂತ ಒಂದು ಸೆನ್ಸೇಷನ್ ಕ್ರಿಯೇಟ್ ಮಾಡುವಂತ ಒಂದು ಸಿನಿಮಾ. ಒಂದು ಸುಳ್ಳು ಹೇಳಿದ ನನಗೆ, ನಿನ್ ಕೈಲಿ ಒಂದು ಪಾತ್ರ ಮಾಡಿಸ್ತೀನಿ ಅಂತ, ಅದು ನನಗೆ ಡೌಟ್ ಇದೆ ಇನ್ನೂ, ನನಗೆ ಅದ್ರಲ್ಲಿ ಕಮಿಟ್ ಮಾಡ್ತಾ ಇದ್ದೀನಿ. ನನಗೆ ಅವನ ಬಗ್ಗೆ ಚೆನ್ನಾಗಿ ಗೊತ್ತಿದೆ ಏನ್ ಮಾಡ್ತಾನೆ ಅಂತ. ಎಲ್ರಿಗೂ ಒಳ್ಳೇದಾಗ್ಲಿ. ಒನ್ಸ್ ಅಗೇನ್ ಈ ಸಿನಿಮಾ ಬೇಗ ಬರಲಿ, ಅವನ ಕನಸು ಸಾಕಾರ ಆಗ್ಲಿ ಅಂತ ಹೇಳ್ತಾ ರೂಬಿ ತಂಡಕ್ಕೆ ಆಲ್ the best ಹೇಳ್ತೀನಿ. ನಮಸ್ಕಾರ.
ಚಕ್ರವರ್ತಿ.